ಸೊ ನಾನು ಪ್ರೈಮ್ ಮಿನಿಸ್ಟರ್ ಟೈಮ್ ಕೇಳಿದ್ದೆ. ಇನ್ನೇನೋ ಪೇಪರ್ ನೋಡ್ತಾ ಇದ್ದಾರಂತೆ. ಮುಖ್ಯಮಂತ್ರಿಗಳಿಗೆ ಟೈಮ್ ಕೊಟ್ಟಿದ್ದಾರೆ.
ಇವತ್ತು ಮೀಟಿಂಗ್ ಇದೆ ಸರ್.
ನಾನು ಇರಿಗೇಷನ್ ನಿರ್ಮಲಾ ಸೀತಾರಾಮ್ ಅವರು ಅನೌನ್ಸ್ ಮಾಡಿದ್ರಲ್ಲ, 5,400 ಕೋಟಿ ಕೊಡ್ತೀನಿ ಅಂತ. ಅದ್ರ ಬಗ್ಗೆ ಮತ್ತು ಬೆಂಗಳೂರು ಸಿಟಿ ಎರಡು ವಿಚಾರದಲ್ಲಿ ನಾನು ರಿಕ್ವೆಸ್ಟ್ ಮಾಡಿದ್ದೆ. ಇನ್ನು ಅದು ಫಿಕ್ಸ್ ಆಗಿಲ್ಲ. ಪ್ರೈಮ್ ಮಿನಿಸ್ಟ್ರು ನಮ್ಮ ಸಿಎಂ ಟೈಮ್ ಕೊಟ್ಟಿದ್ದಾರೆ.
ಇವತ್ತು ಮೀಟಿಂಗ್ ಇದೆ ಸರ್.
ನಮ್ಮ ಪಾರ್ಟಿದಿದೆ.
ಏನು ಲೋಕಸಭೆ ಎಲೆಕ್ಷನ್?
ಎಲ್ಲ ಹೇಳೋಕ್ಕಾಗಲ್ಲ, ಫಸ್ಟ್ ಸಿಎಂ ಬರಲಿ. ಬೆಳಗ್ಗೆ ಇತ್ತು, ತಿರ್ಗಾ ಸಾಯಂಕಾಲ ಆಯಿತು. ಸೊ ನಮ್ಮ ಪಕ್ಷದ ಕೆಲವು ವರಿಷ್ಠರನ್ನ ಭೇಟಿ ಮಾಡ್ತಾ ಇದ್ದೀವಿ, ಕೆಲವು ಸೆಂಟ್ರಲ್ ಮಿನಿಸ್ಟರ್ಸ್ ಟೈಮ್ ಕೇಳಿದ್ದೀವಿ. ಸೊ ನಾನು ಪ್ರೈಮ್ ಮಿನಿಸ್ಟರ್ ಟೈಮ್ ಕೇಳಿದ್ದೆ. ಇನ್ನೇನೋ ಪೇಪರ್ ನೋಡ್ತಾ ಇದ್ದಾರಂತೆ. ಮುಖ್ಯಮಂತ್ರಿಗಳಿಗೆ ಟೈಮ್ ಕೊಟ್ಟಿದ್ದಾರೆ.
ಇವತ್ತು ಮೀಟಿಂಗ್ ಇದೆ ಸರ್.
ನಾನು ಇರಿಗೇಷನ್ ನಿರ್ಮಲಾ ಸೀತಾರಾಮ್ ಅವರು ಅನೌನ್ಸ್ ಮಾಡಿದ್ರಲ್ಲ, 5,400 ಕೋಟಿ ಕೊಡ್ತೀನಿ ಅಂತ. ಅದ್ರ ಬಗ್ಗೆ ಮತ್ತು ಬೆಂಗಳೂರು ಸಿಟಿ ಎರಡು ವಿಚಾರದಲ್ಲಿ ನಾನು ರಿಕ್ವೆಸ್ಟ್ ಮಾಡಿದ್ದೆ. ಇನ್ನು ಅದು ಫಿಕ್ಸ್ ಆಗಿಲ್ಲ. ಪ್ರೈಮ್ ಮಿನಿಸ್ಟ್ರು ನಮ್ಮ ಸಿಎಂ ಟೈಮ್ ಕೊಟ್ಟಿದ್ದಾರೆ.
ಇವತ್ತು ಮೀಟಿಂಗ್ ಇದೆ ಸರ್.
ನಮ್ಮ ಪಾರ್ಟಿದಿದೆ.
ಏನು ಲೋಕಸಭೆ ಎಲೆಕ್ಷನ್?
ಎಲ್ಲ ಹೇಳೋಕ್ಕಾಗಲ್ಲ, ಫಸ್ಟ್ ಸಿಎಂ ಬರಲಿ. ಬೆಳಗ್ಗೆ ಇತ್ತು, ತಿರ್ಗಾ ಸಾಯಂಕಾಲ ಆಯಿತು. ಸೊ ನಮ್ಮ ಪಕ್ಷದ ಕೆಲವು ವರಿಷ್ಠರನ್ನ ಭೇಟಿ ಮಾಡ್ತಾ ಇದ್ದೀವಿ, ಕೆಲವು ಸೆಂಟ್ರಲ್ ಮಿನಿಸ್ಟರ್ಸ್ ಟೈಮ್ ಕೇಳಿದ್ದೀವಿ. ಸೊ ನಾನು ಪ್ರೈಮ್ ಮಿನಿಸ್ಟರ್ ಟೈಮ್ ಕೇಳಿದ್ದೆ. ಇನ್ನೇನೋ ಪೇಪರ್ ನೋಡ್ತಾ ಇದ್ದಾರಂತೆ. ಮುಖ್ಯಮಂತ್ರಿಗಳಿಗೆ ಟೈಮ್ ಕೊಟ್ಟಿದ್ದಾರೆ.
ಇವತ್ತು ಮೀಟಿಂಗ್ ಇದೆ ಸರ್.
ನಾನು ಇರಿಗೇಷನ್ ನಿರ್ಮಲಾ ಸೀತಾರಾಮ್ ಅವರು ಅನೌನ್ಸ್ ಮಾಡಿದ್ರಲ್ಲ, 5,400 ಕೋಟಿ ಕೊಡ್ತೀನಿ ಅಂತ. ಅದ್ರ ಬಗ್ಗೆ ಮತ್ತು ಬೆಂಗಳೂರು ಸಿಟಿ ಎರಡು ವಿಚಾರದಲ್ಲಿ ನಾನು ರಿಕ್ವೆಸ್ಟ್ ಮಾಡಿದ್ದೆ. ಇನ್ನು ಅದು ಫಿಕ್ಸ್ ಆಗಿಲ್ಲ. ಪ್ರೈಮ್ ಮಿನಿಸ್ಟ್ರು ನಮ್ಮ ಸಿಎಂ ಟೈಮ್ ಕೊಟ್ಟಿದ್ದಾರೆ.
ಇವತ್ತು ಮೀಟಿಂಗ್ ಇದೆ ಸರ್.
ನಮ್ಮ ಪಾರ್ಟಿದಿದೆ.
ಏನು ಲೋಕಸಭೆ ಎಲೆಕ್ಷನ್?
ಎಲ್ಲ ಹೇಳೋಕ್ಕಾಗಲ್ಲ, ಫಸ್ಟ್ ಸಿಎಂ ಬರಲಿ.